Welcome back to my channel. ಇವತ್ತು ಹದಿನೇಳನೇ ತಾರೀಕು ಮಂಗಳವಾರ. ಕಂಪನಿ ಕಡೆ ಹೋಗೋನು, ನೋಡೋನು ಇವತ್ತರ ಲೋಡ್ ಆಕತಿ ಏನಿಲ್ಲೋ. ಇನ್ನೂ ಟ್ರಾನ್ಸ್ಪೋರ್ಟ್ ನಾವು ಏನು ಫೋನ್ ಮಾಡಿಲ್ಲ. ನಿನ್ನೆನ ಒಂದು ಸ್ವಲ್ಪ ದೊಡ್ಡ ಗಾಡಿ ಆದವು, ಇವತ್ತು ಆಕತ್ತಂತ ಹೇಳ್ಯಾರ. ಎರಡನೇ ಪಾಳೆ ಐತಿ, ಕಂಪನಿ ಕಡೆ ಹೋಗೋನು ಬರ್ರಿ. ಯಾರು ಬಂದಿರಿ ಈಗ ಜಲ್ದಿ ನಿಮ್ಮಿಬ್ಬರಾಗ
ಯಾರ
ಪಾಳೆ ಹಚ್ಚಾಕ?
ಯಾರು ಬಂದಾರೇನಪ್ಪ?
ಹ್ಞೂ, ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲಲ್ಲ, ಬಂದು ಅವನ ಹಚ್ಚಾನ ಹರಿದ್ನಂತೆ ಅಂದಾನ.
ಹಾಂ ಹಾಂ, ಈಗ
ಈಗ ಬೆಳಗ್ಗೆ
ಬೆಳಿಗ್ಗೆ ನೀನು ರಾತ್ರಿನೇ ಹೇಳೋಣಂತಲ್ಲ, ನೀನು ಪಾಳೆ ಯಾರೈತಪ್ಪ ಜಲ್ದಿ ಬಾ ಅಂತ ಹೇಳಿ.
ಏ ಹಾಗೆ ಹಾಗೆ ಈಗ ಇಲ್ಲಿ ಬಂದ್ಮೇಲೆ ಹೇಳ್ತಾನ, ಹೇಳೋನೆ
ಹಾಂ, ಯಾರು ಬಂದಿರಿ?
ಜಲ್ದಿ ಅವನ ಬಂದ ನೋಡು.
ಮೂರನೇ ಪಾಳೆ ನಾಲ್ಕನೇ ಪಾಳೆ ಹಂಗಾರ ಅವನೇ.
ಹಾ, ನಾಲ್ಕನೇ ಪಾಳೆ ಅಂದ್ರೆ ಅವನೇ.
ಎಲ್ಲದ ನಾವು ಗಾಂಧಿನಿ. ಹಾಂ, ಆ ಕಡೆ ಓಟ ಅಲ್ಲ, ರಾತ್ರಿನೇ ಬಂದು ಬಿದ್ದೀನಪ್ಪ ಇಲ್ಲಿ.
ಎಲ್ಲ ದೊಡ್ಡ ಗಾಡಿನ ಲೋಡ್ ಆಗಾಕುಂತಾವು. ಮತ್ತೆ ಹೆಂಗ್ ಇವತ್ತು ಲೋಡಿಂಗ್ ಏನು?
ಏನು
ಎರಡನೇ ಪಾಳಿ ನಮ್ದೇ ಐತಿ.
ಮತ್ತು ಎರಡನೇ ಪಾಳೆ ನಂದು ಐತಿ. ಇನ್ನೂ ಲೋಡಿಂಗ್ ಅಂತೂ ಏನು ಬಂದಿಲ್ಲ.
ತಿನ್ನೋದನ್ಕಾರ ತಪ್ಪಂಗಿಲ್ಲ.
ತಿನ್ನೋದು ಅಂಕ್ಯಾರ ತಪ್ಪಂಗಿಲ್ಲ. ಅದಕ್ಕೆ ಗಬ್ಬೂರಿಗೆ ಪುಸ್ತಕ ಅಂಗಡಿಗೆ ಬಂದೀವಿ, ಊಟ ತೊಗೊಂಡು ಹೋದ್ರಾತ ಅಂಥೇಳಿ. ನಮ್ಮ ಡಬ್ಬಿ ಐತಿ, ರಂಜಾನ ನಾನು ಬಂದೀವಿ ಊಟ ತೊಗೊಂಡು ಹೋಗಾಕ. ಮೀನಾ ತಿನ್ನಂಗಾಗೈತಿ ಇವತ್ತು, ಆದ್ರೆ ಮೀನದ ಸಂಬಂಧ ಬಂದೀವಿ ಇಲ್ಲಿ ತಿನ್ನಾರ್ದು.
ಒಂದು ತಿಂಗಳು ಮ್ಯಾಲ, ಒಂದು ತಿಂಗಳು ಯಾಕ ತಿಂಗಳ ಮ್ಯಾಲ ಆತು.
ಇವನ ನೋಡ್ರಿ ಅಂಗಡಿ ಅವ, ಇದೇ ಇವನ ಅಂಗಡಿ.
ಅವನ ಮೊದಲು ತಿನ್ನಕತ್ತಾನ, ನಮಗೆ ಕೊಡಬೇಕಾರೆ ನಮಗೆ ಕೊಡ ಅಂತ ಮೊದಲು ಅವನ ತಿನ್ನಾಕ.
ಅವನ ಮೊದ್ಲ ತಿನ್ನಾಕತ್ತಾನ, ಅವನ ತಿನ್ನಾಕತ್ತಾನ. ನಾವು ಮೀನಾ ಆರ್ಡ್ರ್ ಹೇಳೀವಿ, ಒಳಗೆ ಮಾಡಾಕತ್ತಾರ. ಮೀನಾ ಆತಂದ್ರೆ ಸೀದಾ ತೊಗೊಂಡು ಊಟಕ್ಕೆ ಹೋಗೋದು ಈ ಕಂಪ್ನಿಗೆ. ಕಟ್ಟ. ಹಾಂ, ಈಗ ಬರ್ತೀನಿ ನೋಡಿ. ಇದ್ದಿತ್ತು ಬರಾತಿ ನೀನು. ಮೂರಕ್ಕೂ ಗ್ರೀನ್ ಶೇರ್ವ ಕಟ್ಟೋಕು ಅಪ್ಪಿ.
ಒಂದು ಸಪ್ರೇಟ್ ಕಟ್ಟು ಹೋದನ ಹುಡುಗರು ಸ್ವಲ್ಪ ಬೆಳಗ್ಗೆ ಮಾಡಿಬಿಡಪ್ಪ.
ಮಾರಿ ಬಿಡಿ ನೀ. ಇವು ಯಾಳು ಇಪ್ಪ
ಮೂವತ್ತು ಇಲ್ಲ, ಇನ್ನು ಇಪ್ಪತ್ತಂದಿ ಇಪ್ಪತ್ತೈದು ಅಂದಿದ್ದೆ, ಇಪ್ಪತ್ತಂದಿದ್ದೀವಿ ನಾವು.
ಹಾಂ,
ಎಷ್ಟಾತು?
ಇದೊಂದು ಹಾಕ.
ಇದು ಐವತ್ತು ಹಿಡಿ, ಇದು ಐವತ್ತು.
ಹಾಕು ಯಪ್ಪ, ಏನಾತ್ ನಿಂದು? ಹಾಂ, ಏ ಬಂದಿತ್ತು.
ಸ್ಲೋ ಮೋಷನ್ ತಗೋ ಹಿಡಿಯೋದಾಗ.
ನಿಮ್ಮ ಮಾಬು ಸಾಬ್ ನೋಡ್ರಿ, ಗಬ್ಬೂರಾಗ ಐತಿ ಹೋಟೆಲ್.
ಐವತ್ತು ಬರ್ರಿ ತಿನ್ರಿ, ಐವತ್ತು ಪ್ಲಸ್ ಅರವತ್ತಕ್ಕ ಅದು ನೂರ ಇಪ್ಪತ್ತು ನೂರ ಎಂಬತ್ತಕ್ಕ ತುಟ್ಟಿದ್ ಮೀನ.
ಬರ್ರಿ ತಿನ್ರಿ, ಚಲೋ ಟೇಸ್ಟ್ ಮಾಡ್ರಿ.
ಯಾ ತುಟ್ಟೈತಿ ಕತಿ?
ರೊಕ್ಕ ಹಾಕು. ಊಟ ಅಂತೂ ಕಟ್ಟಿಸ್ಕೊಂಡೀವಿ.
ಏ ಅದು ವಾಪಸ್ ಕೊಡೋದು ಅದಕ್ಕೆ ಸಕ್ಕರೆ ಕ್ಯಾರಿ ಬ್ಯಾಗ್ ಕೊಟ್ಟಿದ್ಯಲ್ಲ.
ಸೀದಾ ಈಗ ಕಂಪ್ನಿಗೆ ಹೋಗಿ ಊಟ ಮಾಡೋದು. ಇನ್ನೂ ಲೋಡಿಂಗ್ ಏನು ಬಂದಿಲ್ಲ.
ಆರಾಗ ಅಲ್ಲಿ ಹೇಳಕತ್ತಾವ, ನಾಲ್ಕು ಮ್ಯಾಲ ಅದಾವ.
ಈ ಗಾಡಿ ಬಂದ್ರೆ ಲೋಡಿಂಗ್ ಅದ ಅಂತ ನಿಂದಿರ್ಸಿದ್ರು. ಈ ಗಾಡಿ ಅವ್ನು ನೋಡಿದ್ರೆ ಲೇಟಾಗಿ ಬಂದ. ಇವ್ನು ನಾಳೆ ಖಾಲಿ ಮಾಡ್ತೀನಿ ಅಂದ್ರು. ಕಂಪ್ನಿ ನೋಡಿದ್ರೆ ಆ ಕಡೆ ಕದ ಹಾಕ್ಯಾರ. ಇವ್ ನೋಡಿದ್ರೆ ಇವ್ರು ಹಳ್ಯಾನ ಮದುವೆ ಮಾಡಿ ಬಂದಾನ.
ಅಲ್ಲ ಒಲಿಮಾ ಮದ್ವಿ ಎಲ್ಲ ಮಾಡಿ ಬಂದಿನಿ.
ಎಲ್ಲ ಮಾಡಿ ಬಂದೀನಿ. ನಮ್ಮ ಗಾಡಿ ಅಂಕ್ಯಾರ
ದೊಡ್ಡಪ್ಪ ಇಲ್ಲೇ ಅದಾನ.
ದೊಡ್ಡಪ್ಪ ಇಲ್ಲೇ ಅಡ್ಡ
ದೊಡ್ಡಪ್ಪ ಇಲ್ಲೇ ಬೇಕಂದ ನಾವ. ನಮ್ಮ ಗಾಡಿ ಅಂಕ್ಯಾರ ಲೋಡ್ ಆಗಲಿಲ್ಲ ಇವತ್ತು. ಅಧ್ಯಕ್ಷರೇ, ಇವತ್ತು ಇವತ್ತು ಲೋಡ್ ಮಾಡಿಲ್ಲ ನೀವು.
ಮಾಡ್ರಿ, ಚಾನಲ್ಗೆ ಸಪೋರ್ಟ್ ಮಾಡ್ರಿ.
ಹಾಂ,
ಏ ನೀವು ಗಾ ದೊಡ್ಡ ಗಾಡಿ ಹೋಯ್ತೀರ ನೀವು?
ಪಾಪ ಹತ್ತತ್ ನಿಮಗೆ ಹಿಂಗೆ ಮಾಡಿದ್ರೆ.
ದೊಡ್ಡ ಗಾಡಿ ಹೋಗಿ ಗಾಡಿ
ಹಾಂ, ಏ ಚಲೋ
ಹೇಳಿಲ್ಲ ಮತ್ತೆ.
ಅಲ್ಲಿ
ಜಾ ಗರ್ಕು ಜಾ.
ನೀ
ಹುಬ್ಳಿ ತರ.
ನಾ ಹೋಗ.
ನೀ ಹೋಗ್ಬೇಕ.
ಲೋಡ್ ಮಾಡಿಲ್ಲ ಏನಿಲ್ಲ, ಮನಿಗೆ ಹೋರಿ ನೋಡ್ರಿ.
ಅಲ್ಲಿ ನಡುವಣ್ಣಾಗ ಹಚ್ಚಿ ಹೊಡ್ಸು.